ನೂರಾರು ಅಥವಾ ನೂರಾರು ಹುತಾತ್ಮರು ಇದ್ದರು. ಬೆರಳೆಣಿಕೆಯಷ್ಟು ನಾಯಕರು ಮಾತ್ರ ತಂದೆಗೆ ಕೆಲಸ ಸಿಗುತ್ತದೆ ಎಂದರು. ಇಂದು ದೇಶವನ್ನು ಲೂಟಿ ಮಾಡಿ ತಿನ್ನುತ್ತಾರೆ. ನಾವು ರಜಾಕಾರರು. ಇಂದು ಅವರು ದೇಶದಿಂದ ಸರ್ವಾಧಿಕಾರಿಯಾಗಿದ್ದಾರೆ. ಓದಿದ ಮೇಲೂ ಇಂದು ಬೇಸರವಾಗುತ್ತಿದೆ. ಇನ್ನು ರಕ್ತದ ಜೊತೆ ಆಟವಾಡಬೇಡಿ. ಎಷ್ಟೇ ಕೋಲು ಬಂದರೂ ಗುಂಡು ಹಾರಿಸಿ ಎದೆಯನ್ನು ಪಡೆಯುತ್ತಿದ್ದೇನೆ. ಇಂದಿಗೂ ಈ ನಾಡಿನಲ್ಲಿ ಬಲಾಸ್ ರಜಾಕರೆ ಅವರ ಮೊಮ್ಮಕ್ಕಳು. ಚಲನೆಯಲ್ಲಿ ನಿಮಗೆ ನೀರು ಅಥವಾ ಗಮ್ ಬೇಕೇ? ಬೇಕಾದರೆ ಪ್ರಾಣ ಕೊಡುತ್ತೇನೆ. ಪ್ರತಿ ರಕ್ತವೂ ಚೆಲ್ಲಿದ ದೇಶ. ಋಣವನ್ನು ಹಾರಿಸಲು ಎಲ್ಲರೂ ಒಗ್ಗಟ್ಟಾಗಿರುವುದು ಮೋದಿ ದಾದಾ ಎದೆಗೆ. ಉದ್ಯೋಗಗಳು ನಾವು ಇಂದು ಉದ್ಯೋಗಗಳನ್ನು ನೀಡಲು ಬಯಸಿದ್ದೇವೆ. ಇದು ಸೋನಾರ್ ಬಾಂಗ್ಲಾ, ಯಾವುದೇ ಮಿತಿಯಿಲ್ಲ.